ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಕಂದಾಯ ಇಲಾಖೆಯಿಂದ ಕೊಡ್ತಕ್ಕಂಥ ಯೋಜನೆ ಅಂತಕ್ಕಂಥ ಅದರ ತಿಂಗಳ ಮಾಸಿಕ ಯೋಜನೆ. ಅಂದ್ರೆ ವಿಶೇಷ ಚೇತನರಿಗೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ವಿಶೇಷ ಚೇತನರ ಮಾಸಿಕ ಯೋಜನೆಯಲ್ಲಿ ಎರಡು ಥರ ಮಾಸಿಕ ಯೋಜನೆಗಳಿವೆ. ಅದು ಅಂತಂದರೆ ಎಪ್ಪತ್ತೈದಕ್ಕಿಂತ ಅಂದರೆ ಪ್ರತಿಶತ ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಅಂಗವಿಕಲತೆ ಇದ್ದರೆ ಅದು ಅವರಿಗೆ ತಿಂಗಳಿಗೆ ಹದಿನಾಲ್ಕು ನೂರು ರೂಪಾಯಿ ಅಂದರೆ ಸಾವಿರದ ನಾಲ್ಕುನೂರು ರೂಪಾಯಿ ಬರ್ತವೆ. ಮತ್ತು ಎಪ್ಪತ್ತೈದರಿಂದ ಕೆಳಗೆ ಅಂದರೆ ಎಪ್ಪತ್ನಾಲ್ಕರವರೆಗೆ ಅಂಗವಿಕಲತೆ ಪ್ರಮಾಣ ಇದ್ದರೆ ಅವರಿಗೆ ಎಂಟುನೂರು ರೂಪಾಯಿ ಈಗಾಗಲೇ ಮಾಶಾಸನ ಬರ್ತಾಯಿದೆ. ಅದೆಲ್ಲ ತಮಗೆ ತಿಳಿದ ವಿಷಯ. ಈಗ ಒಂದು ವರದಿ ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರ ಪ್ರಕಟ ಆಗಿರುವ ವರದಿಯನ್ನು ನೋಡಿ ಗಮನಿಸಿದ ಚಾನಲ್ ತಮಗೆಲ್ಲ ಒಂದು ವರದಿ ಅರ್ಪಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಬಂಧುಗಳೇ, ಇಪ್ಪತ್ತೊಂಬತ್ತು ಲಕ್ಷ ಅನರ್ಹ ಪಿಂಚಣಿದಾರರ ತಲಾಸು ನಡೆದಿದೆ. ಈ ತಲಾಸು ಅಂದರೆ ತಪಾಸಣೆ ಮಾಡ್ತಾ ಇದ್ದಾರೆ. ಅಂದರೆ ರಾಜ್ಯಾದ್ಯಂತ ಆರು ಲಕ್ಷ ಅಂಗವೈಕಲ್ಯ ಫಲಾನುಭವಿಗಳ ಬಗ್ಗೆಯೂ ಅನುಮಾನ ರಾಜ್ಯ ಸರ್ಕಾರಕ್ಕೆ ಮೂಡಿದೆ. ಹಾಗಾಗಿ ಈ ತಲಾಸು ಮೂಲಕ ಅನೇಕ ನಕಲಿ ಮಾಶಾಸನ ಪಡ್ತಕ್ಕಂಥವ್ರು ಹೊರಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ವಿವಿಧ ಬಗೆಯ ಸಾಮಾಜಿಕ ಪಿಂಚಣಿ ಯೋಜನೆಯ ದುರುಪಯೋಗ ತಡೆಗೆ ತಡೆಗೆ ಸಮರೋಪಾದಿಯಲ್ಲಿ ಪರಿಶೀಲನಾ ಅಭಿಯಾನ ಕೈಗೊಳ್ಳಲು ಸಿದ್ಧತೆ ಆರಂಭಿಸಿರುವ ಸರ್ಕಾರ ಇಪ್ಪತ್ತೊಂಬತ್ತು ಲಕ್ಷ ಅನರ್ಹ ಪಿಂಚಣಿದಾರರ ಶೋಧ ಕಾರ್ಯಕ್ಕೂ ಪಣತೊಟ್ಟಿದೆ. ವರ್ಷವೊಂದರಲ್ಲಿ ಸರ್ಕಾರ ಸಾಮಾಜಿಕ ಪಿಂಚಣಿ ನೀಡುವುದ ನೀಡುವುದಕ್ಕಾಗಿ ಹತ್ತು ಸಾವಿರ ಹತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿದೆ. ಇದರಲ್ಲಿ ಲಕ್ಷಾಂತರ ಮಂದಿ ಅನರ್ಹರಿದ್ದಾರೆಂಬ ಅನುಮಾನ ಮೂಡಿದೆ. ಇದೇ ಕಾರಣಕ್ಕೆ ವಿವಿಧ ಆಯಾಮದಲ್ಲಿ ದಾಖಲೆಗಳ ತಾಳೆ ನೋಡುವ ಪ್ರಕ್ರಿಯೆ ನಡೆ ನಡೆಸಿದ ಬಳಿಕ ನೇರವಾಗಿ ಫಲಾನುಭವಿಗಳ ಮನೆಗೆ ಭೇಟಿ ಕೊಟ್ಟು ವಸ್ತುಸ್ಥಿತಿ ಪರಿಯಲು ತೀರ್ಮಾನಿಸಿದೆ. ಈ ಪ್ರಕ್ರಿಯೆಗಾಗಿ ಕಂದಾಯ ಇಲಾಖೆ ಮೊಬೈಲ್ ಅಪ್ಲಿಕೇಶನ್ ಸಿದ್ಧಪಡಿಸಿದ್ದು, ಅದನ್ನು ಗ್ರಾಮ ಪಂಚಾಯಿತಿ ಮುಖೇನ ಬಳಸಿಕೊಂಡು ಅನರ್ಹರ ಭೇಟಿಗೆ ರೂಪುರೇಷೆ ಸಿದ್ಧಪಡಿಸಲಾಗಿದೆ. ಸರ್ಕಾರಕ್ಕೆ ಶಾಕ್. ಪಿಂಚಣಿ ಫಲಾನುಭವಿಗಳ ಮಾಹಿತಿಯನ್ನು ಅವರು ನೀಡಿರುವ ಆಧಾರ್ನಲ್ಲಿರುವ ಮಾಹಿತಿ ಜೊತೆ ತಾಳೆ ನೋಡಿದಾಗ ಅನುಮಾನ ಬಲಗೊಂಡಿದೆ. ವೃದ್ಧಾಪ್ಯ ವೇತನ ಪಡೆಯುತ್ತಿರುವವರು ಅರವತ್ತು ವರ್ಷ ಮೇಲ್ಪಟ್ಟವರಾಗಿರಬೇಕೆಂಬ ಸಾಮಾನ್ಯ ನಿಯಮ. ಆದರೆ ಆಧಾರ್ ದಾಖಲಾತಿಯಲ್ಲಿ ನಲವತ್ತರಿಂದ ನಲವತ್ತೈದು ವರ್ಷ ಇರುವವರು ಪಡೆಯುತ್ತಿದ್ದಾರೆಂಬುದು ಕಂಡುಬಂದಿದೆ. ಅರವತ್ತು ವರ್ಷದೊಳಗಿನವರು ಅರವತ್ತು ವರ್ಷದೊಳಗಿನವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇನ್ನು ದೈಹಿಕ ಅಂಗವೈಕಲ್ಯ ಪ್ರಮಾಣಪತ್ರ ನೀಡಿ ಸಾಮಾಜಿಕ ಪಿಂಚಣಿ ಪಡೆಯುತ್ತಿರುವವರ ಪಟ್ಟಿಯಲ್ಲಿ ಬಹಳಷ್ಟು ಅನರ್ಹರು ಇದ್ದಾರೆಂಬ ವಿಚಾರ ಸರ್ಕಾರ ಕಿವಿಗೆ ಬಿದ್ದಿದೆ. ಈ ಸೌಲಭ್ಯ ಪಡೆಯಲು ನಿಗದಿಪಡಿಸಿದ ಷರತ್ತು ಬದಿಗಿಡ ಬದಿಗಿಡಲಾಗಿದೆ. ಬೆರಳು ತುಂಡಾದರೂ ಸ ಸೌಲಭ್ಯ ಪಡೆಯುತ್ತಿರುವ ಪ್ರಕರಣವೂ ಕಂಡುಬಂದಿದೆ. ಸರ್ಕಾರದ ಸ್ಥಳೀಯ ಅಧಿಕಾರಿ ಸಿಬ್ಬಂದಿಯ ಸಹಕಾರ ಇಲ್ಲದೆ ಈ ರೀತಿ ಕ ವ್ಯತ್ಯಾಸ ಸಾಧ್ಯವಿಲ್ಲ. ಈ ಕಾರಣಕ್ಕೆ ವ್ಯವಸ್ಥಿತವಾಗಿ ಅನರ್ಹರ ಪತ್ತೆಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಫಲಾನುಭವಿಗಳ ಮಾಸಿಕ ಆದ ಮಾಹಿತಿ ಆದ ಆಧಾರದಲ್ಲಿರುವ ದಲ್ಲಿರುವ ಮಾಹಿತಿ ಎಲ್ಲವನ್ನೂ ಮೊಬೈಲ್ ಆ್ಯಪ್ ಅಪ್ಲಿಕೇಶನ್ನಲ್ಲಿ ಲಭ್ಯವಾಗುವಂತೆ ಮಾಡಿ ಫಲಾನುಭವಿಗಳು ಸಾಮಾಜಿಕ ಪಿಂಚಣಿ ಪಡೆಯಲು ಅನ ಅರ್ಹರೇ ಎಂದು ಪತ್ತೆ ಮಾಡುವ ಕೆಲಸ ಶೀಘ್ರ ಆರಂಭವಾಗಲಿದೆ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಜನನ ಪ್ರಮಾಣ ಪತ್ರ, ವಿವಾಹ ಪ್ರಮಾಣ ಪತ್ರ ಮತ್ತು ಫಲಾನುಭವಿಯ ಮಕ್ಕಳ ಜನನ ಪ್ರಮಾಣ ಪತ್ರವನ್ನು ಬಳಸಿಕೊಂಡು ಫಲಾನುಭವಿಗಳ ಪರಿಶೀಲನೆ ನಡೆಯಲಿದೆ ಎಂದು ವಿವರಿಸಿದ್ದಾರೆ. ಹೀಗೆ ವಯೋವೃದ್ಧರಿಗೆ ಅಂದರೆ ವೃದ್ಧಾಪ್ಯ ವೇತನದ ಮಾಶಾಸನ ಪಡೆಯುವರಲ್ಲಿ ಮತ್ತು ವಿಶೇಷ ಚೇತನ ಮಾಶಾಸನ ಪಡೆಯುವ ಪಡೆಯುವರಲ್ಲಿ ಸಹಿತ ಈ ಥರ ವಂಚನೆ ಮಾಡ್ತಕ್ಕಂಥ ಪ್ರಕರಣಗಳು ಬೆಳಕಿಗೆ ಬಂದ ಕಾರಣ ಸರ್ಕಾರ ಈ ತೀರ್ಮಾನ ತೆಗೆದುಕೊಂಡು ಅನರ್ಹ ಪಿಂಚಣಿದಾರರನ್ನು ತಲಾಸು ಮಾಡಿ ಅವರ ಬಗ್ಗೆ ಈ ಒಂದು ಮಾಶಾಸನದಿಂದ ಕೈ ಬಿಡಲಾ ಕೈ ಬಿಡಲು ಸರ್ಕಾರ ತೀರ್ಮಾನ ಮಾಡ್ತಾ ಇದೆ. ಅದಕ್ಕಾಗಿ ಬಂಧುಗಳು, ಮಾಸಿಕ ನೂರು ಕೋಟಿ ಪೋಲು ಅಂದ್ರೆ ಕಳೆದ ನಾಲ್ಕೈದು ವರ್ಷದಿಂದ ಮಾಸಿಕ ಒಂದು ನೂರು ಕೋಟಿ ರೂಪಾಯಿ ಅನರ್ಹ ಮಾಸಿಕ ನೂರು ಕೋಟಿ ಪೋಲು ಅಂದರೆ ಕಳೆದ ನಾಲ್ಕೈದು ವರ್ಷದಿಂದ ಮಾಸಿಕ ಒಂದು ನೂರು ಕೋಟಿ ರೂಪಾಯಿ ಅನರ್ಹ ಪಾಲ ಪಾಲಾಗುತ್ತಿದೆ ಅಂದಾಜಿಸಿದ ಸರ್ಕಾರ. ಅರ್ಹರಿಗೆ ಮಾತ್ರ ಯೋಜನೆ ಲಾಭ ತಲುಪಿದರೆ ವಾರ್ಷ ವಾರ್ಷಿಕ ಒಂದು ಸಾವಿರ ಕೋಟಿ ರೂಪಾಯಿ ಉಳಿತಾಯವಾಗಲಿದೆ ಎಂಬುದು ಅಧಿಕಾರಿಗಳ ವಿವರಣೆಯಾಗಿದೆ. ಅದಕ್ಕೆ ಅದಕ್ಕೆ ಮಾಸಿಕ ಪಿಂಚಣಿ ವಿಧಗಳು ಮತ್ತು ಹನ್ನೆರಡು ಮಾಸಿಕ ಪಿಂಚಣಿ ವಿಧಗಳಿವೆ. ಅದರಲ್ಲಿ ಹತ್ತು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿ ಮಾಸಿಕ ಪಿಂಚಣಿ ಯೋಜನೆಗೆ ಈ ವರ್ಷ ಸರ್ಕಾರ ನಿಗದಿಪಡಿಸಿದ ಅನುದಾನವಾಗಿದೆ ಅಂತ ಕ ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ಒಂದು ವರದಿ ಆಧಾರದ ಮೇಲೆ ತಮಗೆ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಾಳೆ ಆಗದ ಇಪ್ಪತ್ತ್ಮೂರು ಲಕ್ಷ ಆಧಾರ ಮಾಹಿತಿ ನೋಡಿ. ಈ ಕೆಲವೊಂದು ಈ ಒಂದು ವಿಷಯದಲ್ಲಿ ಪಿಂಚಣಿ ಪಡಿತಕ್ಕಂಥ ಅಂದರೆ ವೃದ್ಧಾಪ್ಯ ವೇತನ ಪಿಂಚಣಿ ಪಡಿತಕ್ಕಂಥವರಲ್ಲಿ ಹೆಚ್ಚಿನ ಅನರ್ಹರನ್ನು ಸರ್ಕಾರ ತೀರ್ಮಾನ ತಗೊಂಡ್ರೆ ಹೊರಬರ್ತಾರೆ. ಅದ ಹಾಗಾಗಿ ಈ ವಿಶೇಷ ಚೇತನರಲ್ಲಿ ಸಹಿತ ದೈಹಿಕ ಅಂಗವಿಕಲರು ಅಂತಕ್ಕಂಥಲ್ಲ, ಎಲ್ಲ ಥರದ ಅಂಗವಿಕಲರು ಅದನ್ನು ತಪಾಸಣೆ ಮಾಡಿದರೆ ಅನೇಕ ಅನರ್ಹ ಪಿಂಚಣಿದಾರರು ಹೊರಬರ್ತಾರೆ. ಅದಕ್ಕೆ ಈ ಒಂದು ತೀರ್ಮಾನದಿಂದ ನಿಜವಾದ ವಿಶೇಷಚೇತನರಿಗೆ ಅಂದ್ರೆ ಅರ್ಹ ಫಲಾನುಭವಿಗಳಿಗೆ ಮಾಶಾಸನ ಕೊಡೋದಾದರೆ ಈ ಎಲ್ಲ ಅನರ್ಹರನ್ನು ಹೊರ ಹೊರಹಾಕಿದರೆ ಅರ್ಹ ವಿಶೇಷಚೇತನರಿಗೆ ಮಾಸಿಕ ಪಿಂಚಣಿ ಅಂದ್ರೆ ಮಾಶಾಸನ ಹೆಚ್ಚಿಗೆ ಮಾಡುವಂಥ ಅವಕಾಶ ಸರ್ಕಾರಕ್ಕೆ ಇರ್ತದೆ. ಅದಕ್ಕೆ ನಮ್ಮ ಚಾನಲ್ ಮೂಲಕ ತಮ್ಮಲ್ಲಿ ಅಂದ್ರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಕೇಳ್ಕೊಳ್ಳೋದ್ರಂದರೆ ಈ ಥರ ಅನರ್ಹ ಫಲಾನುಭವಿಗಳನ್ನು ಹೊರಹಾಕಿ ಆ ಇದೇ ಆ ಅನುದಾನದಲ್ಲಿ ವಿಶೇಷ ಚೇತನರಿಗೆ, ನಿಜವಾದ ವಿಶೇಷ ಚೇತನರಿಗೆ, ಅರ್ಹ ವಿಶೇಷ ಚೇತನರಿಗೆ ಮಾಶಾಸನ ಹೆಚ್ಚಳ ಮಾಡ್ಬೋದು ಅಂತಕ್ಕಂಥ ವಿಚಾರ ಹೇಳಿ ಸಾಮಾಜಿಕ ಜಾಲತಾಣ ತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟವಾದ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಹಾಗಾಗಿ ಈ ವರದಿಯನ್ನು ಗಮನಿಸಿದ ವಿಶೇಷ ಚೇತನ ಮುಖಂಡರು ಮತ್ತು ಅನೇಕ ಸಂಘಟಕರು ಈ ಒಂದು ವಿಚಾರ ಇಟ್ಕೊಂಡು ಸರ್ಕಾರಕ್ಕೆ ಮಾಹಿತಿಯನ್ನು ಸಲ್ಲಿಸಿ ಅರ್ಹ ವಿಶೇಷ ಚೇತನರಿಗೆ ಮಾಶಾಸನ ಹೆಚ್ಚಳ ಮಾಡುವಂಥ ಪ್ರಯತ್ನ ಸರ್ಕಾರದ ಗಮನಕ್ಕೆ ತರಬೇಕಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.